ಮುಖಂಡರು ಮಾತನಾಡಿದ್ದಾರೆ. ನಮ್ಗೆ ಗೊತ್ತಿದೆ, ಏಪ್ರಿಲ್ 22ನೇ ತಾರೀಕು ನಮ್ಮ ಜಮ್ಮು ಕಾಶ್ಮೀರದಲ್ಲಿ ಪಹಲ್ಗಾಂವ್ ಗ್ರಾಮದಲ್ಲಿ ಉಗ್ರರು ಹಿಂದೂಗಳ ಹಿಂದೂಗಳ ಅಂತ ತಿಳ್ಕೊಂಡು ಹಿಂದೂಗಳನ್ನ ಹತ್ಯೆ ಮಾಡಿದಂತ ಪಾಕಿಸ್ತಾನ್ ಪ್ರೇರಿತ ಜಿಹಾದ್ ಉಗ್ರಗಾಮಿಗಳು ನಮ್ಮ ಮಹಿಳೆಯರ ಸಿಂಧೂರವನ್ನ ಪ್ರಶ್ನೆ ಮಾಡಿದ್ದಾರೆ. ಅಂತಹ ಉಗ್ರರಿಗೆ ಭಾರತದ ದಿಟ್ಟ ನಾಯಕತ್ವ ಹೊಂದಿದಂತ ಪ್ರಧಾನಿ ನರೇಂದ್ರ ಮೋದಿಜಿಯವರು ಅವರನ್ನ ಹುಟ್ಟಡಗಿಸುವಲ್ಲಿ ಕೇವಲ 2-3 ದಿನಗಳಲ್ಲಿ ಅವರ ಏನು ಉಗ್ರರ ತಾಣಗಳನ್ನ ಧ್ವಂಸ ಮಾಡ್ತಕ್ಕಂಥ ಇರ್ಬೋದು, ಪಾಕಿಸ್ತಾನಕ್ಕೆ ಸರಿಯಾದ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡಿದ್ದಾರೆ. ನಮ್ಮ ದೇಶ ಯಾವತ್ತೂ ಶಾಂತಿ ಪ್ರಿಯ ದೇಶ, ಯಾವತ್ತೂ ಯಾರಿಗೂ ತೊಂದರೆ ಕೊಡ್ತಕ್ಕಂಥ ದೇಶ. ಆದರೆ ನಮ್ಮ ಸಾರ್ವಭೌಮತೆಯನ್ನ ಪ್ರಶ್ನಿಸಿದರೆ, ನಮ್ಮ ಸಾರ್ವಭೌಮತೆಗೆ ಧಕ್ಕೆ ಬಂದ್ರೆ ನಾವು ಕ್ಷಣಾರ್ಧದಲ್ಲಿ ಯಾರನ್ನು ಕೂಡ ಉಳಿಸಲಿಕ್ಕಿಂತ ಪ್ರಶ್ನೆ ಬರೋದಿಲ್ಲ. ಹೀಗಾಗಿ ಇಡೀ ಜಗತ್ತಿಗೆ ಭಾರತದ ವಿಕ್ರಮ ಹೋರಾಟ ಗೊತ್ತಾಗಿದೆ, ಭಾರತದ ಶಕ್ತಿ ಗೊತ್ತಾಗಿದೆ. ನಮಗೆ ಪಾಕಿಸ್ತಾನ ಅಂದ್ರೆ ಯಾವ ಲೆಕ್ಕ ನಮಗೆ ಪಾಕಿಸ್ತಾನ ಅಂದ್ರೆ ನಮಗೆ ಎರಡು ಸಲ ಆಗ್ಬಹುದು. ಆದರೆ ಕಾಂಗ್ರೆಸ್ನವರು ಮಾಡಿದ ಪಾಪ ತೊಳಿಲಿಕ್ಕೆ ಇವತ್ತು ಈ ದೇಶದಲ್ಲಿ ದಿಟ್ಟವಾದಂತ ನರೇಂದ್ರ ಮೋದಿ ಇವತ್ತು ಆ ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ರಾಜಕೀಯವಾಗಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ನಮಗೆ ಶತ್ರುಗಳು ಪಾಕಿಸ್ತಾನದವರಲ್ಲ, ನಮಗೆ ಶತ್ರುಗಳು ದೇಶದಲ್ಲಿರ್ತಕ್ಕಂಥ ಭಾರತದ ಹಿತಶತ್ರುಗಳು, ಭಾರತದ ದೇಶದ್ರೋಹಿಗಳು. ಅಂತ ದೇಶದ್ರೋಹಿಗಳು ಇವಾಗಲಾದ್ರೂ ಬುದ್ಧಿ ಕಲ್ಕೋಬೇಕು. ಮುಂದಾದ್ರೂ ಕೂಡ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ದೇಶದ ಏಕತೆಗಾಗಿ, ದೇಶದ ಒಂದು ಏನ್ ಭದ್ರತೆಗಾಗಿ ನಾವೆಲ್ಲರೂ ಒಂದೇ ಅನ್ನತಕ್ಕಂಥ ತಾವು ಕೂಡ ಮನಸ್ಥಿತಿ ಬೆಳೆಸಬೇಕು ಅಂತ ಕೇಳ್ಕೊಂಡು ಇವತ್ತು ನಾವೆಲ್ಲರೂ ಕೂಡ ಈ ಒಂದು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೇವೆ. ತಮ್ಮೆಲ್ಲರಿಗೂ ಅಭಿನಂದನೆ ತಿಳಿಸಿ ನನಗೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.